ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತು ಎಂತ ಅಂದರೆ ನಮ್ಮದು ಫಿಶಿಂಗ್ ಎಲ್ಲ ಓಪನ್ ಆಯಿತಾ ಅಂದರೆ ಒಂದು 2 ಮಂತ್ ಕ್ಲೋಸ್ ಆಯ್ತಿತ್ತು. ಅಂದರೆ ಯಾರು ಹೋತಿಲ್ಲ, ತುಫಾನೆಲ್ಲ ಇದ್ದಿತ್ತಾ. ಇವತ್ತೇ ಕೊಡ್ಡೆಲ್ಲ ಕಮ್ಮಿ ಆಯ್ತಾ, ಈಗ ತೋರಿಸ್ತೀನಿ ಕಾಣಿ. ಕೊಡ್ಲೆಲ್ಲ ಎಂತಿಲ್ಲ, ಅಷ್ಟೊಂದು ದೊಡ್ಡ ದೊಡ್ಡ ಲಾಂಬರೆಲ್ಲ ಎಂತ ಇಲ್ಲ. ಈಗ ಇಲ್ಲೆಲ್ಲ ರೆಡಿ ಆಯ್ತು ಕಾಣಿ. ಇದೊಂದು ದೋಣಿ, ಮತ್ತೆ ಇಲ್ಲಿ ಸುಮಾರು ದೋಣಿ ಇತ್ತಲ್ಲ ಮೇಲಿತ್ತು, ಸರ್ಪಲೆಲ್ಲ ಬಿಚ್ಚಿ ರೆಡಿ ಆಯ್ತು. ಈಗ ಇವರೆಲ್ಲ ಕೆಲಸಗಳು ಇಲ್ಲಿದ್ದಾರಲ್ಲ. ಮತ್ತೆ ಹೋಲ್ಲೊಂದು ದೋಣಿ ಇತ್ತು ಕಾಣಿ, ನಮ್ಮ ಅಣ್ಣದ ಮುರುಳಿ. ಈಗ ಒಂದು ದೋಣಿ ದೂಡು ಶುರು ಆಯ್ತಾ. ಇವತ್ತು ಎಂತ ಮಾಡ್ತಾರೆ ಅಂದರೆ ಇವತ್ತು ಮುಹೂರ್ತಕ್ಕೋಸ್ಕರ ಹಬ್ಬದ ಹೆಚ್ಚಿನವರೆಲ್ಲ. ಮತ್ತು ನಾಳೆಗೆಲ್ಲ ಮುಹೂರ್ತ ಇಲ್ಲ ಅಂತ, ನಾಳೆಗೆ ನಾಡ್ದಿಗೆಲ್ಲ ಇತ್ತೇನೋ, ನಾಡ್ದಿಗೆ ಇತ್ತೇನೋ, ನಾಳೆಗಿಲ್ಲ ಅಂತಿದ್ರ. ಮತ್ತೆ ನಾಳೆಗೆ ಎಲ್ಲರೂ ಮೀನಾರೆ ವಾಪಸ್ಸಿಲ್ಲಲ್ಲ ಮುಹೂರ್ತ ಇಲ್ಲ ಅಂದರೆ, ಅದಕ್ಕೆ ಇವತ್ತೇ ದುಡ್ತ್ರ ಮೀನಾರು ವಾಪಸ್. ಮತ್ತೆ ಅಂತಂದ್ರೆ ಇಲ್ಲೆಲ್ಲ ಜಾಕೆಟ್ ಹಾಕಂತಿದ್ರು ಕಣಿ, ಎಲ್ಲರೂ ಜಾಕೆಟ್ ಹಾಕಣಿ ಆದಷ್ಟು. ಅಂದರೆ ಈಗ ಮಳೆಗಾಲ ಅಲ್ಲ, ಎಂತ ಆತಂತ ಹೇಳೋಕೊತ್ತಲ್ಲ ಎಷ್ಟೊತ್ತಿಗೆ. ಈಜು ಕೆಲರಿ ಬಂದಿರುತ್ತಾರೆ, ಜಾಕೆಟ್ ಹಾಕಂದು ಒಂದು ಹಾಕಣಿಗೆ. ಎಂತ ಹೇಳೋದಂದ್ರೆ ಒಂದ್ಸಲ ಈಜುಕ್ ಬಂದರೆ ಎಲ್ಲ ಡೆತ್ ಆಯ್ತಾ, ಅದಕ್ಕೆ ಹೇಳೋದು. ಕಾಂಬ ಯಾರು ದೋಣಿ ಫಸ್ಟ್ ನೀರಿಗೆ ಇಳಿತಂದೇಳಿ ಕಾಂಬ ಎಲ್ಲ ಕಾಣ್ತಿದ್ದೀರ, ನಾ ಇಲ್ಲಿ ಲಾಕ್ ಮಾಡ್ತಿದ್ದೆ ಕೈಟ. ಈಗ ಇಲ್ಲ ದೋಣಿ ದೂಡು ಶುರು ಆಯ್ತಾ ಈಚೆ ಬದಿಗೆ. ಆಚೆಗೆ ಒಂದು ದೋಣಿ ದೂಡ್ರ ಅವರೆಲ್ಲ ರೆಡಿ ಮಾಡ್ಕೊಂತಿದ್ರು ಬೇಗದಲ್ಲ. ಇಲ್ಲೆಲ್ಲ ಕಾಣಿ ಜಾಕೆಟ್ ಹಾಕೊಂಡು ತಮ್ಮ ವಸ್ತ್ರ ಹಾಕೊಂಡು ಹ್ಯಾಂಗೆ ರೆಡಿ ಇರ್ ಕಾಣಿ. ನನ್ನ ಪಪ್ಪ ದೋಣಿ ದೂಡ್ತಿದ್ರು ಈಗ. ಮತ್ತೆ ಇಲ್ಲೊಂದು ದೋಣಿ ದೂಡ್ತಿದ್ರು ನಮ್ಮ ದಾಮಣ್ಣ ದೋಣಿ ಕಾಣಿ. ಎಲ್ಲ ಜಾಕೆಟ್ ಹಾಕೊಂಡ್ರಿ ದೋಣಿ ಹಾಪರ್ ಎಲ್ಲರೂ ಜಾಕೆಟ್ ಹಾಕೊಂಡ್ರಿ. ಜಾಕೆಟ್ ಹಾಕೊಂಡಿಲ್ಲ ಅಂದ್ರೆ 5,000 ದಂಡ ನಮ್ಮ ಸೊಸೈಟಿಯಿಂದ. ಅಂತ ಹೇಳುಗಿತ್ತ ಜಾಕೆಟ್ ಹಾಕೊಂಡಿರಿ ದಂಡ ಇತ್ತಾ? ಜಾಕೆಟ್ ಹಾಕೊಂಡಿರಿ ದಂಡ ಇತ್ತಾ? 1,000ನು ಸಾವುಕಾರಿಗೆ 5,000. ಜಾಕೆಟ್ ಹಾಕೊಂಡಿಲ್ಲ ಅಂದ್ರೆ ಸಾವುಕಾರಿಗೆ 5,000 ದಂಡ ಅಂತ, ಕಲಸಿ 1,000 ದಂಡ. ನಮ್ಮ ಸೊಸೈಟಿ ಮಾಡುದು ಮೀನುಗಾರ ಸೊಸೈಟಿ. ಹಾ ನಮ್ಮ ಡ್ಯಾಡಿ ನೋಡಿ ಅಲ್ಲಿ ಅಣಿ ಮೇಲೆ ತರಪ್ ಕೊಡ್ತಿರಲ್ಲ ಅವ್ರು ನಮ್ಮ ಡ್ಯಾಡಿ. ನಾ ಎಣ್ಸ್ಕೊಂಡಿದ್ದೆ ಫಸ್ಟ್ ದುಡ್ದು ಇವ್ರದ್ದೇ ದೋಣಿ ಅದು.
ನಮ್ಮ ಸುಜನ್ ಅವರು ಬಂದಿದ್ದಾರೆ ನೋಡಿ.
ಅದೆಲ್ಲ ಹಾಕ್ಬೇಡ.
ಎಲ್ಲ ಹಾಕೊಳ್ಳಿ. ನಮ್ಮ ದಾಮಣ್ಣನ ಶಿವಗಿರಿ ದೋಣಿ. ಸ್ಟಾರ್ಟ್ ಆಯ್ತಾ? ಇಲ್ಲಿಂದ ಕಾಮ್ ಕೊಟ್ಟು ಸ್ಯಾಂಡ್ ಸ್ಯಾಂಡ್ ಕೊಡ್ಲ ಮಗಿತಿ ಕೊಡಲ್ಲ. ಅಲ್ಲಿ ಆದರಿಗೆ ಗುದಿ ನೋಡಿ ಮುಚ್ಚಾಕಿತ್ತ. ಈಗ ಒಂದು ದೋಣಿ ಪಾಸ್ ಆಗಿದೆ, ಈಗ ಇನ್ನೊಂದು ದೋಣಿ.
ಓವರೆಲ್ಲ ಇದೆ.
ನಾ ಕವರ್ ಚೇಂಜ್ ಮಾಡಿದೆ ಯಾಕಂದ್ರೆ ಅದೇ ಕವರ್, ಒಂದೇ ಕವರ್ ಆಯ್ತು. ಮೊಬೈಲ್ ಟೆಂಪರ್ ಎಲ್ಲ ಆಯ್ತು ಈಗ. ಸರ್, ನೀವು ಕೊಡೆ ಯಾಕೆ ತಂದಿದ್ದೀರಾ? ಮಳೆ ಬರುತ್ತೆ ಅಂತ ಕೊಡೆ ತಂದಿದ್ದೀರಾ ಸರ್ ನೀವು? ಎಲ್ಲರೂ ಸೇಫ್ ಜರ್ನಿ ಮಾಡಲಿ ದೇವ್ರೇ. ಕಾಲು. ದಾರಪಲ್ಲ ಇಟ್ಕೊಂಡು ಕಡೆ ಖಾಲಿ ಬಿಡಿತ್ತ. ಇದಕ್ಕೆ 25 ದಿವಸ ಬೇಕಿರಲ್ಲ.
ಎರಡು ದೋಣೆಗೆ ಎಲ್ಲರೂ ಜಾಕೆಟ್ ಹಾಕೊಂಡಿರು. ಯಾವ ದೋಣೆಗೆ ಯಾರು ಜಾಕೆಟ್ ಹಾಕೊಂಡಿಲ್ಲ 1,000 ರೂಪಾಯಿ ದಂಡ ವಿಧಿಸಲಾಗುವುದು. ಹೌದಾ? ಸಾಹುಕಾರಿಗೆ 5,000.
ಎಲ್ಲಾರು ಕಳ್ಸಂತಿಲ್ಲ.
ಈಗ ನೆಕ್ಸ್ಟ್ ಯಾವ ದೋಣಿ ದೂಡುದು ಅಂತ ಹೇಳಿ ಕಾಂಬ. ಈಗ ಇವರು ನಮ್ಮ ಕೊಂಬಾಡಿ ಮನೆ ಚಂದ್ರಣ್ಣವರ ದೋಣಿ ದೂಡ್ತಾ ಇದ್ದಾರೆ. ನಮ್ಮ ಸಾವುಕಾರ ಕಣ ಕಣೆ, ಜನ ಸಾವುಕಾರ. ಚಂದ್ರಣ್ಣ ದೋಣಿ ಲೇಟ್ ಇತ್ತ. ಕಣಿ ನನ್ನ ಅಮ್ಮನ ಕಾಣಿ, ಅಮ್ಮನಿಗೆ ದೋಣಿ ಹಬ್ದಲ್ಲ ಕಾಮ್ದಂದ್ರೆ ಒಂಥರ ಖುಷಿ ಏನು. ಹೋಲ್ ನಿತ್ಯ ಕಾಣ್ತಿದ್ದ, ನಾ ವಿಡಿಯೋ ಮಾಡೋದು ಕಾಣ್ತಿಲ್ಲ. ಕಡಿಕೆ ವಿಡಿಯೋದ ಕಂಡ್ರಿ ಕೂಡ ನನ್ನ ವಿಡಿಯೋ ಹಾಕಿದ್ದಕ್ಕೆ
ಯಾರ?
ನನ್ನ ಅಮ್ಮನ ಅಲ್ಲಿ ಕಾಣ್ತಿಲ್ಲಲ್ಲ.
ಈಗ ಹೇಳ ಚಿಕ್ಕ ಈಗ.
ಚಿಕ್ಕ ಅಲ್ಲ.
ಇದೆ ಎಂತ ಇವ್ ಚಿಕ್ಕೊಂಡಂದಲ್ಲ ಗಣಪತಿ ಕಾಯಿ.
ಗಣಪತಿ ಕಾಯಿ. ನಮ್ಮ ಸುಜನವರಿಗೆ ಗಣಪತಿ ಕಾಯಿ ಸಿಕ್ಕಿದೆ.
ಗಣಪತಿ ಎಲ್ಲಿತ್ತು?
ಇದ್ರನ್ನು ಮಾಡಿ ತೆಗೀಕ, ಓಪನ್ ಮಾಡ್ಕದ ಹ್ಯಾಂಗು ಅದು ಹಗುರ ಹಗುರ ತೆಗಿ.
ಇದೇನು ಹೊಡಿಲಿಕ್ಕೆ.
ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಿಗೆ ಸಪೋರ್ಟ್ ಮಾಡಿ ಊರ್ ಬದಿ ಮಕ್ಕಳಿಗೆ. ಮತ್ತು ನಿಮಗೆ ಈ ವಿಡಿಯೋದ ಬಗ್ಗೆ ಎಂತ ಅನಿಸ್ತದೆ ಹೇಳಿ ಕಮೆಂಟ್ ಮಾಡಿ.
ಇದ್ರಿಗೆ ಹೌದಾ ಮುಂಡ್ಲಿದೆ.
ಬೇಗಿಲ್ವಾ? ಗಣಪತಿ ಮಾಡಿಕೊಡು. ಸ್ಟಾರ್ಟ್ ಆಗಿದೆ. ನಮ್ಮ ಕಿರಣ್ ಬ್ರದರ್ ಅವರ ದೋಣಿ ಅದು. ಹ್ಯಾಂಗ್ ಕಣ್ಣು ತಪ್ಪಿಸ್ತಾರೆ ಕಾಮ.
ಮತ್ತೆ ಝೂಮ್ ಹಾಕ.
ಸಾಕು ಸಾಕು, ಜಾಸ್ತಿ ಅಲ್ಲ. ಇವರು ನಮ್ಮ ವಿಜಯಣ್ಣ, ಇವರು ಮಾಟು ಬಲೆ ದೋಣಿಯಲ್ಲಿದ್ದಾರೆ.
7ನೇ ತಾರೀಕಿಗೆ ಇವರು ಹೋಗ್ತಿದ್ದಾರೆ.
ಇವ್ರದ್ದು ಸ್ಟಾರ್ಟ್ ಆಯ್ತು ಕಣಿ ಕಾಣಿ, ಇವ್ರದ್ದು ಸ್ಟಾರ್ಟ್ ಆಯ್ತು. ದೇವ್ರೆ, ಬೇಗ ಸ್ಟಾರ್ಟ್ ಮಾಡಿ ಕೊಡು ಅವರಿಗೆ.
ಅವ್ರ ದೋಣಿನ ದೂಡಲ್ಲ ಗಡ. ಅವ್ರದ್ದು ಯಾರಿಗೂ ಜಾಕೆಟ್ ಇಲ್ಲ ಗಡ. ಜಾಕೆಟ್ ತಗೊಂಡ್
ಜಾಕೆಟ್ ಜರ್ಕಿನ್ ಅನ್ಬೇಡ ಮತ್ತ.
ಹ್ಞೂ, ಜರ್ಕಿನ್ ಇಲ್ಲ. ಈಗ ಅವ್ರು ಜರ್ಕಿನ್ ಇಲ್ಲ ಅಂದ್ರೆ
ಅವನೇ ಕಲ್ತಿ ಮತ್ತೆ ಆಗ ಮ್ಯಾಗ ನಾವು ಹೇಳೋದು
ಜರ್ಕಿನ್ ಇಲ್ಲ ಅಂತ ನಾವೇ ಜರ್ಕಿನ್ ಹೌದಾ? ಜಾಕೆಟ್ ಯಾವ ಜರ್ಕಿನ್ ಅವ್ನಿಗೆ ಗೊತ್ತಿಲ್ಲ ಅವನಿಗೆ. ಮತ್ತೆ ಎಂತ ಅಂದ್ರೆ ಕೆಲವರಿಗೆಲ್ಲ ಜಾಕೆಟ್ ಹಾಕೊಂಡು ಕೆಲಸ ಮಾಡೋಕೆ ಸರಿಯಾತಿಲ್ಲ, ಅದಕ್ಕೋಸ್ಕರ ಕೆಲವರು ಆಯ್ಕಂತಿಲ್ಲ. ಆದ್ರೆ ನನ್ನ ಲೆಕ್ಕದಾಗ ಅದು ಸರಿಯಾತಿಲ್ಲ ಅಂದ್ರೆ ಹೇಳಿ ತಪ್ಪ ಈ ಮಳೆಗಾಲದಾಗೆ. ನಿಮ್ಮ ಲೆಕ್ಕದಾಗ ಅಂತ ಹೇಳಿ ಕಾಮೆಂಟ್ ಮಾಡಿ.
ಅದೊಂದು ವಿಡಿಯೋ ಮಾಡ.
ಕಾಣಿ ಇವ್ರ ದೋಣಿಗೆ ಯಾರು ಆಯ್ಕೊಂಡಿಲ್ಲಪ್ಪ.
ಜರ್ಕಿನ್ ಜರ್ಕಿನ ಲೈಕೊಂಡಿಲ್ಲ ಅದು.
ಜರ್ಕಿನ ಹೇಳ ಹೇಳ, ಜರ್ಕಿನ ಹಾಕೊಂಡಿಲ್ಲ ಅಲ್ಲ.
ಜರ್ಕಿನ ಲೈಕೊಂಡಿಲ್ಲ ಅದು.
ಈ ಗಂಡಿಗೆ ಜರ್ಕಿನ್ ಯಾವ ಜಾಕೆಟ್ ಅದನ್ನು ಗೊತ್ತಿಲ್ಲ ಮಾರ. ಲಾಸ್ಟ್ ದೋಣಿ ಒಟ್ಲು ಸ್ವಲ್ಪ ಕಮ್ಮಿ ಇತ್ತು ಇವತ್ತೆ. ಈ ಮತ್ತೆ ಮ್ಯಾಲ ಮತ್ತೆ ದೋಣಿ ಇತ್ತು ಕೂಡ, ಅಲ್ಲೊಂದ್ ಎರಡು ಇತ್ತಲ್ಲ.
ಅದು ಅಣ್ಣಿಗೆ ದುಡ್ಡ.
ನಮ್ಮ ಧನುವಣ್ಣವ್ರ ದೋಣಿ ಬರ್ಲಿಕ್ಕಿದೆ, ಅದು ಬಂದ ಮೇಲೆ ಮಾಡ್ತೀವಿ ಈ ವಿಡಿಯೋ. ಇವಾಗ ಇಲ್ಲಿ ಸ್ಟಾಪ್ ಆಗ್ತಾ ಇದೆ ಕಾಣಿ. ಅದಂದ್ರೆ ಆಯಿಲ್ ತುಂಬ ಇಡ್ತಾರಲ್ಲ ಈಗ ಜನ, ಸ್ಟಾರ್ಟ್ ಆಗ್ತಿಲ್ಲ. ಅವ್ರು ಒಂದ್ಸಲ ಇದು ಮಾಡಿ ಇರ್ತಾರ, ಗ್ಯಾರೇಜಿಗೆಲ್ಲ ಕೊಟ್ಟು ಸರಿ ಮಾಡ್ಕೊ ಬಂದಿರ್ತಾರ. ಆರು ಅದು ಈ ತುಫಾನ್ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗ್ತಿಲ್ಲಪ್ಪ, ಎಂತ ಕಣ್ ಗೊತ್ತಿಲ್ಲ.
ಎಲ್ಲ ನಮ್ಗೆ ಆಗ್ತದೆ
ಕೊಡ್ಲೆಲ್ಲ ಕಮ್ಮಿ ಕರೋಳ ಆಯ್ತಾ. ಈಗ ವಾಪಸ್ ಮೇಲೆ ಎಳ್ದು ಇಂಜನ್ ಸ್ಟಾರ್ಟ್ ಮಾಡಿ ಆಮೇಲೆ ಹೋದ್ರು. ಈಗ ಫೈನಲಿ ಎಲ್ಲ ದೋಣಿ ಹೋಯ್ತಾ, ಇಲ್ಲ ಒಂದ್ ಎರಡು ದೋಣಿ ಉಳ್ದಿತ್ತಾ, ಅದು ಬಲಿ ತುಂಬಲಿಲ್ಲ ನಮ್ದು. ಅದೀಗ ಬಲಿ ತುಂಬ್ಕೊಂಡು ಬೇರೆ ಮೇಲೆ ಹೋದ್ರು. ಮತ್ತು ನಾನು ಹೇಳುದು ಅಂತಂದ್ರೆ ಆದಷ್ಟು ಜಾಕೆಟ್ ಎಲ್ಲರೂ ಹೈಕಣಿ, ಮೀನುಗಾರರಿಗೆ ಹೇಳುದು. ಈ ಫಸ್ಟ್ ಸೀಸನ್ ಮಾತ್ರ, ಆಮೇಲೆಲ್ಲ ಬೇಕಾತಿಲ್ಲ, ಆಮೇಲೆಲ್ಲ ಕಡ್ಲಷ್ಟು ಇರುವುದಿಲ್ಲ ಹೇಳು ಗೊತ್ತಿಲ್ಲ. ಈಗ ಇಂಜನ್ ಎಲ್ಲ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಸುಮಾರು ರಗಳೆ ಎತ್ತ ಅದಕ್ಕೆ. ಈಗ ಇಲ್ಲಿ ಇಂಚು ಸ್ಟಾರ್ಟ್ ಮಾಡ್ರ ತರಪ ತಗೊಂಡೋಗುವ ದೋಣಿ ಬಂದು ತರಪ ಹೇಳುದು ಮೇಲೆ. ನಮ್ಮ ಚಂದ್ರಣ್ಣ ದೋಣಿ ಬಂದು, ಚಂದ್ರಣ್ಣ ದೋಣಿಗೆ ಎಂತ ಮೀನಂತ ಹೇಳಿ ಕಾಂಬ ಚಂದ್ರಣ್ಣ ದೋಣಿ ಸಿಕ್ಕದ ಮೀನ. ನಮ್ಮ ಪುನಿ ಮತ್ತು ಕಿರಣ್ ಅವರು ತರಪರ ಎಳ್ಕೊಂಡು ಹೋಗ್ತಿದ್ರು. ಆಮೇಲೆ ದೋಣಿ ಬಂತ, ಈಗ ಮೀನ್ ಆಯ್ತಲ್ಲ, ಅಲ್ಲೆಲ್ಲ ದೋಣಿ ದೂಡ್ರ ಕಾಣಿ.
ಎಲ್ಲರೂ ದೊಡ್ಡ ದೊಡ್ಡ ಬೈಗೆ ಅಂತೇಳಿ ಹೇಳ್ತಿದ್ರಪ್ಪ, ಕಾಂಬ ಅಂತೇಳಿ.
ಬೈಗೆ ಬೈಗೆ ಬೈಗೆ.
ಬೈಗ್ಯಾ?
300ರಿಂದ 400 kg ಹಾಕು.
ಹೌದಾ?
ಹಾ.
ಬೈಗೆ ದೊಡ್ಡ ದೊಡ್ಡ ಸೈಜ್ ಅಂತಲ್ಲ, ಯಾವ ಬಂಗಡಿ ಬಂಗಡಿ ತರ ಇತ್ತಮ್ಮ ಬೈಗಿ.
ಬಂಗಡಿ ತರನೇ ಇತ್ತು ಬೈಗೆ, ದೊಡ್ಡ ಸೈಜ್ ಬೈಗೆ.
46 ಬಾಲಿಗಮ್ಮ.
ಸರಿ, ಅರ್ಧ ಅರ್ಧ ಊರ್ ದೋಣಿ ಬಂತ ದೋಣದು.
ದೋಣಿ ಬಂತು, ದೋಣಿ ಬಂತು. ಈಗ ಬೇರೆ ಹಿಡಿದ್ರೆ ಅಲ್ಲಿ ಹಿಡ್ಕೊಂಡ್ ಹೋಗುವ ದೋಣಿ ಎಲ್ಲ.
ಹಾ, ದೋಣಿ ಹಿಡ್ಕೊಂಡು.
ಪುಣ್ಯ ಪುಣ್ಯ ಎಲ್ಲಿದ್ದ?
ಏ, ಯಾರು ರೋಪ್ ಹೇಳ್ಕಣ. ಏ ರವಿ, ರವಿ, ರೋಪ್ ರೋಪ್.
ಅವರೆಲ್ಲ ರೋಪ್ ರೆಡಿ ಮಾಡ್ಕೊಂಡಿದ್ರ ಬಿಡ. ಹಣ್ಣಿ ಮೇಲೆ ರೋಪ್ ರೆಡಿ ಮಾಡ್ಕೊಂಡಿದ್ರ. ಈಗ ಅತ್ತ ಬಿಡಿ ಅಂದ್ರೆ ಅಲ್ಲಿಂದ ದೋಣಿ ಇಲ್ಲಿಗೆ ಬರುತ್ತೆ. ಈಗ ನೀರು ಜೋರಿತ್ತ, ಅಲ್ಲಿಂದ ಸೀದಾ ಇಲ್ಲಿ ಎಳ್ಕ ಬತ್ ದೋಣಿ. ಆ ಬೈಗಿ ಕೋಣ ಬೈಗಿ ಕೋಣ ಬೈಗಿ ಕೋಣ ಬೈಗಿ
ಕಾಣ್ ಬೈಗೆ, ದೊಡ್ಡ ಬೈಗೆ, ಕಾಣ್ ಬೈಗೆ, ದೊಡ್ಡ ಬೈಗೆ ಮಾತ್ರ ಚಲೋ ಆಗ್ತದೆ ಸಾರಿಗೆ ಇವತ್ತು.
ಹೇಳಿ ಚಲೋ ಆಗ್ತದೆ. ಹೊಳೆ ಮೇಲೆ ಸಾಮ ಹೋಗಿ ಇಲ್ಲಿ ದೋಣಿ ಇಟ್ಕೊಂಬ ಅಷ್ಟೇ, ఎందుಕಂದ್ರೆ ಹೊಂಡೆ ಬೀತ ಬ್ಯಾರಿ. ಪುಣ್ಯ ರೋಪಿಗೆ ಹೋಗ.
ಮತ್ತೆ ಇತ್ತ ದೋಣಿ, ಇತ್ತ ದೋಣಿ, ದೋಣಿ ಅಂತ.
ದೋಣಿ ಅರ್ಥ ಕಾಣ್ಕಿಸ್ತಲ್ಲ, ಅರ್ಥ ಕಂಡ್ರಿ ಇತ್ಲ ಬತ್ತಿ ಸೀದಾ ಎಳ್ಕೊಂಡ್ರು.
ದೋಣಿ ನಮಗೆ ಮತ್ತೆ ನೋಡಿ. ದೋಣಿ ಊರ್ ಕಡೆ ದೋಣಿ ಅರ್ಥಕ ದೋಣಿ ಆದ್ರೆ ಈಗ ಹೊಂಡಲ ಉಂಟನ್ನ
ಹೋಗೋದಿಲ್ಲ ಅವ್ರಿಗೆ.
ಪುಣ್ಯ ಪುಣ್ಯ ಕಿರಣ್ ಅಲ್ಲ ರೋಪಿಗೆ ಹೋಗ ಆಚಿನ ರೋಪ್ ಆಚಿನ ಅಣಿ ರೋಪ್. ಯಬ್ಬಾ ಕೊಡ್ಲು ಬಂತ ದೋಣಿ ಎಲ್ಲ ಅಡ್ಡೆ ಕಣ್. ಇಲ್ಲಿ ದೋಣಿ ಹಿಡಿದು ದಾಡ್ ಕಷ್ಟೇ ಇಲ್ಲ, ನೀರು ಓಡುತ್ತಲ್ಲ. ದೋಣಿ ಒಳ ಸಾಮಾನು ನೀರು ಬರ್ತಿತ್ತಾ. ಈಗ ಅಡ್ಡೆ ಬಯಸ್ತತ್ತಿ ಇಲ್ಲಿಂದ ಒಬ್ಬರ ಹತ್ರ ನೀರು ತೋಡು. ನೀರು ಹಿಂಗಿದೆ ಅಳುಕಾಗ್ತಿ, ಸೀದಾ ಕ್ರಾಸ್ ಮಾಡಿ ಅಳುಕಾಗ್ತಿ. ಯಪ್ಪ ಅಣಿ ಇಲ್ಲೇ ನಂಬದಾಗ ಅಂತ ಅಂದ್ರೆ ದೋಣಿ ಎಂತಾರು ಸ್ವಲ್ಪ ನೀರು ಬಂತಂದ್ರು ಜನ ರಾಶಿ ಒಟ್ಟತ್ರ, ಒಳ್ಳೆ ಒಗ್ಗಟ್ಟಿತ್ತು ಜನರ ಹತ್ರ. ಒಬ್ಬ ಸಾಮಾನು ನೀರು ತುಂಬ ದೋಣಿ ಒಳಗೆ. ಈಗ ಇಲ್ಲ, ಸಾಮಾನು ನೀರು ತುಂಬಿತ್ತು ಗಾಣಿ. ಈ ದೋಣಿ ರಾಟೆಗ ಕಾಣಿ. ಇದೊಂದು ಎಂಟು ನಿಮಿಷ ಆಯ್ತು ಈಗ ಇಲ್ಲಿ ಇಟ್ಕೊಂಡು ದೋಣಿ. ಅಪ್ಪ ದೋಣಿ ಫುಲ್ ನೀರಾಯ್ತು. ನೀ ಕೊಡು ಕೊಡು, ಎಲ್ಲ ಕೊಡು, ಎಲ್ಲ ಕೊಡು. ನೀರು ಫುಲ್ ಆಯ್ತು ಇಲ್ಲಿ ಕಾಣಿ. ಮೀನುಗಾರರ ಕಷ್ಟ ಅಂದ್ರೆ ಇದೆ ಕಾಣಿ. ಎಷ್ಟು ನೀರು ತೋಟ್ರತಿಲ್ಲ ಅಲ್ಲಿ ದೋಣಿ ಒಳಗೆ, ನೀರು ತೋರ್ತಿದೆ ಕಾಣಿ.
ನೀರು ತೋಡಕ್ಕೆ ಬಕೆಟ್ ಅಲ್ಲಿ ತಗೊಂಡ್ ಕೊಟ್ಲು ಹೊತ್ಕಂತೆ ಬಂದು. ಯಬ್ಬ ಅಪ್ಪ ಅಂತೂ ಬಂತು. ಈಗ ಅಲ್ಲಿ ಇಂಚೆಗೆ ಅಬಯಿಸ್ತಿದ್ರ ಮೇಲೆ ಓ ಎಲ್ಲ ಅಲ್ಲೂ ಮತ್ತೆ ಇಲ್ಲಿ ಎರಡು ಬದಿಗೆ ಎಳೆದ್ರಲ್ಲ ಮೇಲೆ ಬಂದು ನೀರು ತೋಡಕಂಡ್ರೆ ಎಂತ ಮೀನು ಇತ್ತ ಹೇಳಿ ತೋರ್ಸ್. ಯಬ್ಬ ಮೊನ್ನೆ ನಮ್ಮ ಸಂತ ಲೈವ್ ಸಿಕ್ಕಿರು ಇನ್ಸ್ಟಾಗ್ರಾಮಾಗೆ. ಇವತ್ತು ಕಾಣಿ ಇವ್ರು ಒಳ್ಳೆ ಮೀನು ಮಾಡಿದಿರ. ಇವ್ರು ಕಲಸಿ ಇದ್ರದ್ದು ಸಾವುಕಾರರು ಬೇರೆ. ನೋಡಿ ಬೈಗೆ ನೋಡಿ, ಇವ್ನು ಹಾಡ್ಕೊಂಡು ಬೈಕಿ ಜಾಮ ಐತಿ. ಮತ್ತೊಂದು ದೋಣಿ ಬಂತ ಅಲ್ಲಿ ನಮ್ದು ಕುಂಟಿ ಮನೆ ನಾಗಣ್ಣದದು. ಅವರಿಗೂ ಬೈಕ್ ಇಷ್ಟ ಇದೇ ಥರ ಬೈಕ್. ಈಗ ಬೈಕ್ ಎಲ್ಲ ಹೋಯ್ತಾ ಸಣ್ಣ ಬೈಕಿಗೆ ಬರ್ತಿಲ್ಲ, ಸಣ್ಣ ಬೈಕ್ ಯಾವ ಬಲ ಬರ್ತಿಲ್ಲ, ದೊಡ್ಡ ಬೈಕ್ ಯಾರು ಮಾತ್ರ ಬರ್ತಾರೆ.
ಮತ್ತೆ ಯಾವ ಬೈಗೆ ಬತ್ತ ದಡಬೈಗೆ
ಸಣ್ಣ ಬೈಕ್ ಎಷ್ಟು ತಪ್ಪು ಹೋಯ್ತಿದ್ರೆ.
ಅವ್ರಿಗೆ ಅಂತಿಲ್ಲ.
ಎಷ್ಟು ಮೀನು ಹೇಗೆ ಅಪ್ಪ ಇದ್ರಿ ಕಾದಿದ್ರಿ ಗಣಿ ಅಪ್ಪಯ್ಯ. ಈಗ ನೀವು ಇಲ್ಲಿ ಬೈಕ್ ತಪ್ಸಿದ್ ಕಾಣ್ತಿದ್ರಲ್ಲ, ಇವ್ರಿಗೆ ಒಂದು 400 kg ಇತ್ತೇನೋ, ಇವರಿಗೆ ಫುಲ್ ಆಯ್ತಮ್ದ ಬೈಕ್. ಏ ಇವ್ರು ಬಲಿ ಕೊಟ್ಟದ್ದು ಅವರಿಗೆ, ಇವ್ರದ್ದು ಬಲಿ ಕೊಟ್ಟದಲ್ಲ ಇವ್ರಿಗೆ ಅಂದಾಗಿತ್ತ, ಇವ್ರಿಗೆ ಅವರಿಗೆ ಇವ್ರಿಗೆ ಮೀನ್ ಫುಲ್ ಆಯ. ಎರಡು ದೋಣಿ ಯಾವ್ದು ಇಲ್ಲೊಂದು ಮಸಾಲ ಇತ್ತಲ್ಲ, ಅದೆರಡು ಯಾವ್ದು ದೋಣಿ ಕೊಟ್ಟಿರ ಮೀನು, ಯಾವ ದೋಣಿ ಏನು ಗೊತ್ತಿಲ್ಲ. ಈಗ ಒಳ್ಳೆ ದೊಡ್ಡ ತೋರ್ ಬೈಗಿ ಮಾತ್ರ.
ಈಗ ನೀವು ಕಂಡ್ರಲ್ಲ ಬೈಗಿ ಒಂದು 400 kg, ಒಂದು ದೋಣಿ 400 kg ಇತ್ತು, ಮತ್ತೊಂದು ಅಷ್ಟೇ ಇತ್ತೇನೋ, ಅದೊಂದು ಸ್ವಲ್ಪ ಕಮ್ಮಿ ಇತ್ತು. ಅಡ್ಡಿಲ್ಲ, ಫಸ್ಟ್ ಇವತ್ತು ಫಸ್ಟ್ ಹೋದಲ್ಲ ಅಂದ್ರೆ ನಿನ್ನೆ ಒಂದು ದೋಣಿ ಹೋಯ್ತಾಯ್ತಾ, ಆದ್ರೆ ಇವತ್ತೇ ನಮ್ಮ ಬದಿಗೆ ಸುಮಾರು ದೋಣಿ ಆಯ್ತು, ಇದ್ದದಷ್ಟು ದೋಣಿ ಆಯ್ತಾ. ಅಡ್ಡಿಲ್ಲ, ಮೀನು ಹೊಡ್ಕೆ ಬಂದ್ರೆ ನಮಗೂ ಖುಷಿ ಆಯ್ತು, ನಿಮಗೂ ಖುಷಿ ಆಯ್ತು ಅಂತ ಅನ್ಕೊಂಡಿರ್ತೆ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್.